ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jaanu Vlogs YouTube channel. ಬಾಣಂತಿ ಡೈರಿ ಡೇ ಐದನೇ ದಿನ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೇ ರೊಟೀನ್ ಯಾವ ಥರ ಇತ್ತು, ಹಾಗೆ ಬಾಣಂತಿಯರು ಸಿರಿಧಾನ್ಯಗಳನ್ನು ತಿನ್ಬೋದಾ ಅಂತ ಕೇಳಿದರೆ, ಆ ಸಿರಿಧಾನ್ಯಗಳನ್ನು ತಿನ್ಬೋದಾ ಬೇಡವಾ, ಸಿರಿಧಾನ್ಯಗಳನ್ನು ತಿಂದರೆ ಅದರಿಂದ ನಮ್ಗೆ ಏನೆಲ್ಲ ಉಪಯೋಗಗಳಿದೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. Hi hello, very good morning. Pappu ಆಟ ಆಡ್ತಾ ಇದ್ದಾಳೆ ಅವ್ರ ತಾತನ ಜೊತೆ. ಸೊ ಇದು ಬಿಸಿನೀರನ್ನು ಕುಡಿತಾ ಇದ್ದೀನಿ. ಸೊ ಹೇಳ್ತಾರೆ ಏನಂತ, ಬಿಸಿ ನೀರು ಲೈಕ್ ನೀರೇ ಕುಡಿಬಾರ್ದು ಅಂತ ಹೇಳ್ತಾರೆ. ಬಿಸಿ ನೀರು ಅಂತಲ್ಲ, ಬಿಸಿನೀರೇ ಕೊಡೋದು ಬಾಣಂತಿಗೆ, ಬಟ್ ನೀರೇ ಕೊಡಲ್ಲ, ಒಂದೇ ಗ್ಲಾಸ್ ನೀರು ಕುಡಿಬೇಕು, ಎರಡೇ ಗ್ಲಾಸ್ ನೀರು ಕುಡಿಬೇಕು ಅಂತ ಹೇಳಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಬಟ್ ಅದೆಲ್ಲ ತಪ್ಪು. ತುಂಬಾ ಡಿಹೈಡ್ರೇಷನ್ ಆಗುತ್ತೆ, ಮತ್ತೆ ಅಜೀರ್ಣ ಆಗುತ್ತೆ, ಹೊಟ್ಟೆ ತುಂಬಾ ಊಟ ತಿನ್ಬೇಕು ಅಂತ ಹೇಳ್ತಾರೆ. ಬಾಣಂತಿಯರಿಗೆ ಆಲ್ಮೋಸ್ಟ್ ಟೂ ಟೈಮ್ ಏನೋ ಊಟ ಕೊಡ್ತಾರೆ ಅವಾಗಿನ ಇದರಿಂದ ಮಾಡೋ ಪ್ರಕಾರ. ಬಟ್ ಇವಾಗೆಲ್ಲ ಆ ಥರ ಯಾರು ಮಾಡಲ್ಲ. ಬಟ್ ನಮ್ಮನೆಲ್ಲ ಆ ಥರ ಏನೂ ಮಾಡಲ್ಲಪ್ಪ. ನಾನು ದಿನಕ್ಕೆ ಮೂರು ಲೀಟ್ರ್ ಕಂಪಲ್ಸರಿ ನೀರು ಕುಡ್ದಿ ಕುಡ್ದೇ ಕುಡಿತೀನಿ. ಆ್ಯಂಡ್ ಮೂರು ಲೀಟ್ರ್ ಕುಡಿಯೋಕ್ಕಾಗಲ್ಲ ಅಂದ್ರೆ ಎರಡು ಲೀಟರ್ ನೀರು ಕುಡಿ ಕುಡ್ದೇ ಕುಡಿತೀನಿ. ಬಾಣಂತಿಯರಿಗೆ ಒಂದೇ ಗ್ಲಾಸ್ ನೀರು ಕೊಡಬೇಕು. ಸೊ ಬೆಳಗ್ಗೆ ಒಂದೇ ಗ್ಲಾಸಲ್ಲಿ ಬೆಳಗ್ಗೆದ್ದು ಒಂದು ಗ್ಲಾಸ್ ನೀರು ಕುಡ್ಕೊಂಡು ಮುಗಿಸ್ಕೋಬೇಕು. ಟಿಫನ್ ಆಗಿದ ತಕ್ಷಣ ಆ ಒಂದು ಗ್ಲಾಸ್ ಚಿಕ್ಕ ಗ್ಲಾಸಲ್ಲಿ ಏನು ನೀರು ಕೊಟ್ಟಿರ್ತೋ ಅದ್ರಲ್ಲಿ ಮುಗ್ ಮುಗ್ದೋಗ್ಬಿಡ್ಬೇಕು. ಅದಾದ್ಮೇಲೆ ಮತ್ತೆ ಊಟ ಕೊಡ್ತಾರೆ, ಊಟ ಆದ್ಮೇಲೆ ಒಂದು ಗ್ಲಾಸ್ ನೀರು ಅಷ್ಟೇ, ಮುಗ್ದೋಯ್ತು. ಅದ್ಬಿಟ್ಟು ನೀನು ಕುಡಿಯೋ ಹಂಗಿಲ್ಲ ಅಂತ ಹೇಳ್ತಾರೆ. ತಪ್ಪು ಅದು. ಅಲ್ಲ, ನೀರೇ ಕುಡಿಲಿಲ್ಲ ಅಂದ್ರೆ ಡಿಹೈಡ್ರೇಷನ್ ಆಗುತ್ತೆ ಕಣ್ರಪ್ಪ. ಅದಾದ್ಮೇಲೆ ಅಜೀರ್ಣ ಆಗುತ್ತೆ, ಮತ್ತೆ ಮೋಷನ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೋ, ನೀವು ನೀರು ಕುಡಿದು ಜೀರ್ಣ ಮಾಡ್ಕೊಂಡಿಲ್ಲ ಅಂದ್ರೆ ಮಗು ಕೂಡ ತುಂಬಾನೇ ತೊಂದರೆ ಕೊಡುತ್ತೆ. ಆ ಈಗ ಹಿರಿಯರು ಮಾಡ್ಕೊಂಡ್ ಬಂದಿರೋ ಕಟ್ಟುಪಾಡುಗಳನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ. ಬಟ್ ನೀರು ಕುಡಿಯೋದ್ರಲ್ಲಿ ಯಾವ ತರ ಏನು ತೊಂದರೆ ಇಲ್ಲ. ಇನ್ನ ನಿಮ್ಗೆ ಎದೆ ಹಾಲು ಲೈಕ್ ಏನಂತಾರೆ, ನೀರು ಕುಡಿದ್ರೆ ಎದೆ ಹಾಲು ನೀರಾಗ್ಬಿಡುತ್ತೆ, ಸೊ ಮಗುಗೆ ಗಟ್ಟಿ ಹಾಲು ಬರಲ್ಲ, ಈ ತರ ಈ ತರ ಎಲ್ಲ ದೊಡ್ಡವ್ರು ಹೇಳೋದು. ಬಟ್ ಅದೆಲ್ಲ ತಪ್ಪು. ನಮ್ಮನೇಲೂ ದೊಡ್ಡವರಿದ್ದಾರೆ, ನಮ್ಮನೇಲೂ ಹಿರಿಯರಿದ್ದಾರೆ, ನನಗೂ ಅಜ್ಜಿ ಇದ್ದಾರೆ. ಸೊ ಅವರೇ ಹೇಳ್ತಾರೆ ನನಗೆ, ಹೊಟ್ಟೆ ತುಂಬಾ ನೀರು ಕುಡಿಯಮ್ಮ, ನಿಂಗೆ ಎಷ್ಟು ಆಗುತ್ತೋ ಅಷ್ಟು ನೀರು ಕುಡಿ. ಡಾಕ್ಟರ್ ಮಾತ್ರ ಹೇಳೋದಲ್ಲ, ನನಗೂ ಕೂಡ ದೊಡ್ಡವರೇ ಹೇಳಿರೋದು, ನೀರು ಚೆನ್ನಾಗಿ ಕುಡಿಬೇಕು ಕಣ್ರಪ್ಪ. ಸೊ ನೀವು ನೀರು ಕುಡಿಲಿಲ್ಲ ಅಂತಂದ್ರೆ ನಿಮ್ಮ ಬಾಡಿನ ನೀವೇ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಪಾಪುನ್ ಕೂಡ ಮೇಂಟೈನ್ ತುಂಬಾ ಕಷ್ಟ ಆಗುತ್ತೆ ನೀವು ಮಾಡೋದು. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೀರು ಕುಡೀರಿ. ಸೊ ಯಾರು ಬೇಡ ಅಂದ್ರು ಅಷ್ಟೇ, ಬಟ್ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡೋಂಥ ಬಾಣಂತನನ ನಾನು ತಪ್ಪು ಅಂತ ಹೇಳೋದಿಲ್ಲ, ಓಕೆನಾ? ನಿಮ್ಮ ಮನೇಲಿ ಏನಾದರೂ ಹಿರಿಯರು ಮಾಡ್ಕೊಂಡು ಬಂದಿದ್ರೆ ಕಟ್ಪಾಡುಗಳನ್ನ ಅದನ್ನ ನೀವು ಪಾಲನೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ನಾವು ಹೇಳಿದ್ರಿ ಅಂತ ಅವರು ಅದನ್ನ ಬಿಟ್ಬಿಡಲ್ಲ ಅಲ್ವಾ? ನಿಮ್ಮ ಮನೇಲಿ ಏನಾದ್ರು ಇನ್ ಕೇಸ್ ಹಂಗೆ ಇತ್ತು ಅಂತಂದ್ರೆ ಸೊ ಕುಡೀರಿ, ಬೇಡ ಅಂತಲ್ಲ. ಬಟ್ ಇನ್ನ ಒಂದು ಏನಾಗಿರುತ್ತೆ ಅಂದ್ರೆ, ಕೆಲವ್ರ ಮನೇಲಿ ಬಾಣಂತನ ಮಾಡೋಕ್ಕೆ ಫೆಸಿಲಿಟಿ ಇರಲ್ಲ, ಆ್ಯಂಡ್ ಸಿಟಿಗಳಲ್ಲಿ ಇರ್ತಾರೆ, ಆ್ಯಂಡ್ ಅದಾದಮೇಲೆ ಕೆಲ್ಸಗಳಿಗೆ ಹೋಗೋರು ಇರ್ತಾರೆ. ಒನ್ ಮಂತ್ ಆಗಿದ ತಕ್ಷಣ ಕೆಲಸ ಮಾಡಬೇಕು, ಏನು ಮಾಡೋದು ನಾವು ಅಂತ ಕೇಳ್ತಾ ಇರ್ತಾರೆ. ಸಿಸ್ಟಮ್ ಮುಂದೆ ಕುತ್ಕೋಬೇಕು, ಈ ಥರ ಸಿಸ್ಟಮ್ ಮುಂದೆ ಎಲ್ಲ ಕುತ್ಕೊಂಡು ಕೆಲಸ ಮಾಡೋರು ಏನು ಮಾಡಬೇಕಾಗುತ್ತೆ ಅವಾಗ? ಚೆನ್ನಾಗಿ ನೀರು ಕುಡಿದ್ರೆ ತಾನೇ ಅವ್ರಿಗೂ ಕೂಡ ಕೆಲಸ ಮಾಡೋಕ್ಕೆ ಶಕ್ತಿ ಬರುತ್ತೆ. ನೀರೇ ಕುಡ್ದಿಲ್ಲ ಅಂದ್ರೆ ಹೇಗೆ? ಸೊ ದಯವಿಟ್ಟು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಇನ್ ಕೇಸ್ ಏನಾದರೂ ಹಿರಿಯರು ನಿಮ್ಮ ಹತ್ರ ಇದ್ರೆ ಓಕೆ, ನಿಮ್ಮ ಮನೇಲಿ ನಾನು ಬೇಡ ಅಂತ ಹೇಳಲ್ಲ, ಬಟ್ ಅದೆಲ್ಲ ತಪ್ಪು. ನೀರು ಚೆನ್ನಾಗಿ ಕುಡೀರಿ, ಅದರಿಂದ ಏನು ತೊಂದರೆ ಆಗಲ್ಲ. ನೋಡಿ, ನಾಷ್ಟಕ್ಕೆ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಸೊ ಮಾರ್ನಿಂಗ್ ಇತ್ತು, ನೀರು ಕುಡಿದು ಸೊ ಈಗ ಬಿರಿಯಾನಿನ ತಿಂತಾ ಇದ್ದೀನಿ. ನಿಮ್ದೆಲ್ಲಾರ್ದು ಟಿಫನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೋಲ್ಡ್ ಮಾಡಬೇಕು ಬುಕ್ನ, ನೀನೊಬ್ಳೆ ಹೋಲ್ಡ್ ಮಾಡು.
ಎರಡು ಕೈಲಿ ಇಟ್ಕೋ ಬುಕ್ನ ತಗೋ. ಹಾಂ, ಟ್ರೈ ಮಾಡು ಟ್ರೈ ಮಾಡು. ಹಾಂ, ಗುಡ್ ಗರ್ಲ್. ಹ್ಞೂ, ಇಟ್ಕೋಬೇಕು ನೋಡಿ ಈ ಥರ. ಸೊ ಹೇಳ್ಕೊಡ್ತಾ ಇದ್ರೆ ಮಕ್ಕಳು ಕಲಿತಾ ಹೋಗ್ತಾರೆ. ಆ್ಯಕ್ಚುಲಿ ಈಗ ಪಾಪುಗೆ ಈಗ ಟ್ವೆಂಟಿ ಫೋರ್ತ್ ಬಂತು ಅಂತಂದರೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿ ಫೈವ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಇವಾಗ ಏನು ಇನ್ನೂ ಫೋರ್ ಮಂತ್ಸು ಫೈವ್ ಮಂತ್ಸ್ ಬಿಡು, ಇನ್ನೂ ಟೈಮ್ ಇದೆ ತುಂಬ ಹೇಳ್ಕೊಡೋದಕ್ಕೆ, ಆ ಥರ ಎಲ್ಲ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗಬಾರ್ದು. ಸೊ ಮಾರ್ನಿಂಗು ಈವ್ನಿಂಗು ಆಫ್ಟರ್ನೂನ್ ಏನಾದರೂ ಸ್ವಲ್ಪ ಟೈಮ್ ಸಿಕ್ತು ಅಂದರೆ ಈ ಥರ ಮಕ್ಕಳಿಗೆ ಬೇರೆ ಥರ ಥಿಂಗ್ಸ್ ಅದು ಇದು ಕೊಟ್ಟು ನಾವು ಹೇಳ್ಕೊಡೋದು. ಈ ಥರ ಬುಕ್ಸ್ ಎಲ್ಲ ಕೊಟ್ಟು ಮಕ್ಳಿಗೆ ಹೇಳ್ಕೊಟ್ರೆ ಅವ್ರಿಗೆ ಬ್ರೈನ್ ಇಂಪ್ರೂವ್ಮೆಂಟ್ ಆಗುತ್ತೆ ಚೆನ್ನಾಗಿ. ಅಂದರೆ ಅವ್ರು ನಾನು ಮೊನ್ನೆ ಹೇಳಿದ್ನಲ್ಲ ಆ ಥರ ಕಲರು ಶೇಪು ಇವಾಗ ಆ್ಯಕ್ಚುಲಿ ಅವ್ರಿಗೆ ವಿಸಿಬಲ್ ಕಾಣಿಸ್ತಾ ಇರುತ್ತೆ, ಬಟ್ ಇದೆ ಅಂತ ಗೊತ್ತಾಗಲ್ಲ, ಏನೇನು ಅಂತ ಅವ್ರು ಕರೆಕ್ಟಾಗಿ ಗೊತ್ತಾಗಲ್ಲ. ಇದೇ ಲೈಕ್ ಇದು ಆ್ಯಪಲು ಇದು ಆರೆಂಜ್ ಈ ಥರ ಅಂತೆಲ್ಲ ಗೊತ್ತಾಗಲ್ಲ. ಬಟ್ ಏನೋ ಒಂದು ಕಲರ್ ಕಾಣಿಸಿದೆ, ಅಮ್ಮ ಏನೋ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಚೆನ್ನಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಫೋರ್ತ್ ಮಂತಲ್ಲಿ ಪಾಪುಗೆ ಹೆಡ್ ಆಲ್ಮೋಸ್ಟ್ ಕಂಟ್ರೋಲ್ ಬರ್ತಾ ಇರುತ್ತೆ. ಓಕೆನಾ, ಆಲ್ಮೋಸ್ಟ್ ಕಂಟ್ರೋಲ್ ಬರ್ತಾ ಇರುತ್ತೆ ಪಾಪುಗೆ ಹೆಡ್. ಸೊ ಯಾರು ಸಪೋರ್ಟ್ ಇಲ್ಲದೆ ಇವಾಗ ನಾವು ಕೈನ ಹಿಂಗೆ ಇಟ್ಕೊಬೇಕಾಗಿತ್ತು ಮಕ್ಕಳಿಗೆ ಫಸ್ಟ್ ಆದರೆ, ಬಟ್ ಇವಾಗ ಅವ್ರಿಗೇನು ಕೈ ನೆಸೆಸಿಟಿ ಬರಲ್ಲ, ಇಟ್ಕೊಂಡಿರೇ ತಾನಾಗ್ ತಾನೇ ಹೆಡ್ ಹೋಲ್ಡ್ ಮಾಡ್ತಾರೆ ಅವರು. ನಾರ್ಮಲ್ ಆಗಿ ಹೆಡ್ನ ಕಂಟ್ರೋಲ್ ಮಾಡ್ಕೊಂಡು ನಿಲ್ಸ್ಕೊಂತಾರೆ. ಸೊ ನೋಡಿ, ಈ ಥರ ಯಾರಾದರೂ ಬಂದರೆ ಹೋದರೆ ಸೊ ಅವರು ಈ ಥರ ರೋಲ್ ಮಾಡಿ ಎಲ್ಲಾನು ಗಮನಿಸೋಕೆ ಟ್ರೈ ಮಾಡ್ತಾ ಇರ್ತಾರೆ. ಆ್ಯಂಡ್ ಫೋರ್ತ್ ಮಂತಲ್ಲಿ ಆಲ್ಮೋಸ್ಟ್ ಹೆಡ್ ಕಂಟ್ರೋಲ್ ಬರುತ್ತೆ. ಇನ್ ಇನ್ ಕೇಸ್ ಏನಾದರೂ ಪಾಪುಗೆ ಹೆಡ್ ಕಂಟ್ರೋಲ್ ಬಂದಿಲ್ಲ ಫೋರ್ತ್ ಮಂತಲ್ಲಿ ಅಂತಂದರೆ four to five month minimum five months ಆಗುತ್ತೆ, ಕೆಲವು ಸ್ವಲ್ಪ ಲೇಟ್ ಆಗ್ಬೋದು. ಸೊ ನೋಡಿ, ಈ ಥರ ಆರಾಮ್ಸೆ ಹೋಲ್ಡ್ ಮಾಡ್ತಾರೆ ನೋಡಿ, ಆರಾಮ್ಸೆ ತಲೆನ ನಿಲ್ಸೋದಕ್ಕೆ ಟ್ರೈ ಮಾಡ್ತಾರೆ ಮಕ್ಕಳು. ಫೋರ್ತ್ ಮಂತಲ್ಲಿ ಯಾರೇ ಸಪೋರ್ಟ್ ಇಲ್ಲದೆ ಆರಾಮಾಗಿ ನಿಲ್ಸ್ಕೊಂತಾರೆ ಮಕ್ಕಳು. ಹ್ಞೂ ನೋಡಿ, ಈ ಥರ ಅವರಾಗವರೇ ಬಾರ್ಲಿ ಬೀಳ್ತಾರೆ ಮಕ್ಕಳು. ಮಕ್ಕಳು ತಾನಾಗಿ ತಾನೇ ರೋಲ್ ಆಗ್ತಾರೆ. ಸೊ ನಾವು ಅವ್ರಿಗೆ ಟಮ್ಮಿ ಟೈಮ್ ಕೊಡೋ ನೆಸೆಸಿಟಿನೇ ಇಲ್ಲ, ಅವರಾಗವರೇ ಟಮ್ಮಿ ಟೈಮ್ ತೊಗೊತಾರೆ ಆಲ್ಮೋಸ್ಟ್. <laughs> ನೋಡಿ ಈ ಥರ ಇದು ಫೋರ್ ಮಂತ್ ಇಂದನೇ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ. ಫೋರ್ ಮಂತ್ ಸ್ಟಾರ್ಟ್ ಆದಾಗಲೇ ಕೆಲವೊಂದು ಮಕ್ಕಳು ಸ್ವಲ್ಪ ತುಂಬ ಜಾಸ್ತಿ ಏನಾದ್ರು ವೇಟ್ ಇತ್ತು ಅಂತಂದರೆ ಮಕ್ಕಳು ಸೊ ಲೇಟ್ ಆಗುತ್ತೆ. ಅದು ಬಿಟ್ಟರೆ ಬೇಗನೆ ರೋಲ್ ಆಗ್ತಾರೆ ಮಕ್ಕಳು. ನೋಡಿ, ತಲೆನ ಸ್ಟ್ರೈಟಾಗಿ ಈ ಥರ ನಿಲ್ಲಿಸ್ತಾರೆ ಮಕ್ಕಳು, ಆಲ್ಮೋಸ್ಟ್ ನಿಲ್ಲಿಸ್ಬಿಡ್ತಾರೆ. ಸ್ವಲ್ಪ ಕುತ್ಕೊಂಡಾಗ ಕುಣ್ಸೋದಕ್ಕಿಂತ ಅವ್ರಿಗೆ ಬೆನ್ನಷ್ಟು ಶಕ್ತಿ ಇರಲ್ವಲ್ಲ, ಹಾಗಾಗಿ ಕುತ್ಕೊಂಡಾಗ ಸ್ವಲ್ಪ ಲೈಟಾಗಿ ಅಲ್ಲಾಡುತ್ತೆ ಅನ್ನೋದು ಬಿಟ್ಟರೆ ಈ ಥರ ನೋಡಿ ಟಮ್ಮಿ ಟೈಮ್ ಅವರೇ ತೊಗೊತಾರೆ. ಟೈಮ್ ಟಮ್ಮಿ ಟೈಮ್ ತಗೊ ಕೊಟ್ಟಾಗ ಆ್ಯಂಡ್ ತಲೆ ತಾನಾಗಿ ತಾನೇ ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತೆ ನೋಡಿ, ಅಲ್ಲಾಡಲ್ಲ. ಬಟ್ ಇದಕ್ಕಿಂತ ಮುಂಚೆ ನಾವು ಅವ್ರಿಗೆ ಟಮ್ಮಿ ಟೈಮ್ ಕೊಟ್ಕೊಂತ ಬಂದಿದ್ರೆ ಅದು ಬೇಗನೆ ಅವರು ಬಾರ್ಲು ಬೀಳೋದಕ್ಕೆ ಈಸಿ ಆಗುತ್ತೆ, ಆ್ಯಂಡ್ ತಲೆ ಬೇಗ ನಿಲ್ಲುತ್ತೆ. ಮಕ್ಕಳ ತಲೆ ಬೇಗ ನಿಲ್ಲಬೇಕು ಅಂದರೆ ನಾವು ಟಮ್ಮಿ ಟೈಮ್ನ ಕೊಡಲೇಬೇಕು. ದಿನಕ್ಕೆ ಏನಿಲ್ಲ ಅಂತಂದ್ರೂ ಮೂರಿಂದ ನಾಲ್ಕು ಸತಿ ಟಮ್ಮಿ ಟೈಮ್ನ ಕೊಟ್ಕೊಂಡ್ಬಂದ್ರೆ ನಾವು ಟಮ್ಮಿ ಟೈಮ್ ಕೊಟ್ಕೊಂತ ಬರಬೇಕಾಗುತ್ತೆ. ಸೊ ನಾನು ಡೈಲಿ ಟಮ್ಮಿ ಟೈಮ್ ಕೊಡ್ತಾ ಇದ್ದೆ ಮಗುಗೆ. ನೋಡಿ, ಟ್ರೈ ಮಾಡ್ತಿದ್ದಾಳೆ ಮುಂದಕ್ಕೆ ಹೋಗೋಕ್ಕೆ. ಮತ್ತು ಈ ಒಂದು ಟೈಮಲ್ಲಿ ಮಕ್ಕಳು ಫೋರ್ತ್ ಮಂತಿಂದ ಫೈವ್ ಮಂತ್ ಸ್ಟಾರ್ಟ್ ಆಗೋದ್ರೊಳಗಡೆ ಏನು ಮಾಡ್ತಾರೆ ಅಂತಂದರೆ ಎಲ್ಲರನ್ನೂ ಸ್ವಲ್ಪ ಗುರುತಿಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಂದರೆ ಅಮ್ಮ ಯಾರು, ಅಂದರೆ ಫ್ಯಾಮಿಲಿಯಲ್ಲಿ ಸೊ ಫ್ಯಾಮಿಲಿ ಮೆಂಬರ್ಸ್ನ ಮಾತ್ರ ರೆಕಗ್ನೈಸ್ ಮಾಡಿರ್ತಾರೆ, ಯಾಕಂದರೆ ಅವ್ರು ಮಾತ್ರ ನಮ್ಮನ್ನು ಮುಟ್ಟಿ ಎತ್ಕೊಂಡಿರ್ತಾರೆ. ಅದೇ ಸ್ಪರ್ಶ ಗೊತ್ತಾಗುತ್ತೆ ಮಕ್ಕಳಿಗೆ, ಆಲ್ಮೋಸ್ಟ್ ಸ್ಪರ್ಶ ಗೊತ್ತಾಗುತ್ತೆ ಮಕ್ಕಳಿಗೆ. ಫ್ಯಾಮಿಲಿ ಮೆಂಬರ್ಸ್ ಎತ್ಕೊಂಡಾಗ ಖುಷಿ ಆಗೋದು, ನೋಡೋದು ಇದೆಲ್ಲ ಮಾಡ್ತಾರೆ. ಅದೇ ಹೊರಗಡೆ ಯಾರಾದರೂ ಬಂದಾಗ ಎತ್ಕೊಂಡಾಗ ಅಳೋದು ಅಂದರೆ ಓಕೆ ಸ್ಪರ್ಶ ಗೊತ್ತಾಗ್ತಿದೆ ಅಂತ ಅರ್ಥ. ಸೊ ಇದು ಫೋರ್ತ್ ಮಂತಲ್ಲಿ ಮಕ್ಕಳು ಮಾಡ್ತಾ ಇರ್ತಾರೆ. ಓ ಏನಪ್ಪ, ಓನಪ್ಪ ಓನಪ್ಪ, ಈ ಥರ ಮಕ್ಕಳು ಅಂದರೆ ಮಾತಾಡೋಕೆ ಟ್ರೈ ಮಾಡ್ತಾ ಇರ್ತಾರೆ. ಅಮ್ಮ ಕೆನ್ನೆ ಇಟ್ಕೊಳ್ಳಪ್ಪ ಪ್ಲೀಸ್, ಕೆನ್ನೆ ಇಟ್ಕೊಂಬಂದು ನೋಡಿ, ಕೆನ್ನೆ ಹಿಡ್ಕೊಂತ ಎಷ್ಟು ಚೆನ್ನಾಗಿ ಇಟ್ಕೊಂತಾರೆ. ಅಂದರೆ ಸ್ವಲ್ಪ ಅವ್ರಿಗೆ ಸ್ಟಾರ್ಟ್ ಆಗಿರುತ್ತೆ, ಎಲ್ಲ ಅರ್ಥ ಮಾಡ್ಕೊತಾ ಇರ್ತಾರೆ ಮಕ್ಕಳು ತಾನಾಗ್ ತಾನೇ ಎಲ್ಲ. ನನ್ನ ಅಂದರೆ ಈ ಮಂತಲ್ಲಿ ಮಕ್ಕಳು ಏನಾದರೂ ತೋರಿಸಿದ್ರೆ ಅಂದರೆ ಈ ನೋಡಿ ಈ ಥರ ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ ಹೆಡ್ ಟರ್ನ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಈ ಥರ ತೋರಿಸಿದ್ರೆ ಎಲ್ಲ ಕಡೆ ನೋಡ ನೋಡ್ತಾ ಇರ್ತಾರೆ, ಎಲ್ಲ ಟ್ರೈ ಮಾಡ್ತಾರೆ ಅವರು. ಅಂದರೆ ಯಾವ ಕಡೆ ತೋರಿಸ್ತಿರೋ ಆ ಕಡೆ ನೋಡೋದಕ್ಕೆ ಅವರು ಟ್ರೈ ಮಾಡ್ತಾ ಇರ್ತಾರೆ. ಇಲ್ಲಿ ಇಲ್ಲಿ ಕಂದ ಹಾಂ ನೋಡ್ತಾ ಇದ್ದಾರೆ ಅಲ್ವಾ, ಈ ಥರ ಇದೆಲ್ಲ ಆಲ್ಮೋಸ್ಟ್ ಫೋರ್ತ್ ಮಂತಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಆ್ಯಂಡ್ ಏನಾದರೂ ಕೊಟ್ಟರೆ ನಾವು ಮಕ್ಕಳು ಬಾಯಿಗೆ ಹಾಕೊಂತಾರೆ, ಯಾಕಂದ್ರೆ ಅವಕ್ಕೇನು ಗೊತ್ತಿರಲ್ಲ ಅಲ್ವಾ. ಸೊ ಫೋರ್ತ್ ಮಂತಲ್ಲಿ ಫಸ್ಟ್ ಆದರೆ ಸ್ವಲ್ಪ ಅಷ್ಟು ಗ್ರಿಪ್ ಸಿಗ್ತಾ ಇರಲಿಲ್ಲ. ಈಗ ಏನಾದರೂ ಕೊಟ್ಟರೆ ನೋಡಿ, ನಾನು ಕೈ ಆಡಿಸ್ತಾ ಇದ್ದೀನಿ, ಕೈ ನೋಡ್ತಾ ಇದ್ದಾಳೆ. <laughs> ಸೊ ಏನಾದರೂ ಅವ್ರ ಕೈ ಕೊಟ್ಟರೆ ಸಾಕು, ಎತ್ಕೊಂಡು ಫಸ್ಟ್ ಅವ್ರು ಮಾಡೋ ಕೆಲಸ ಏನು ಬಾಯಿಗೆ ಹಾಕೊಳ್ಳುವಂಥದ್ದು. ಫಸ್ಟ್ ಆದರೆ ಎರಡು ಕೈನ ಗ್ರಿಪ್ ತಗೊಂತಾ ಇರಲಿಲ್ಲ ಮಕ್ಕಳು, ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರಲಿಲ್ಲ. ಈಗ ಎರಡು ಕೈನ ಗ್ರಿಪ್ ತಗೊಂತಾರೆ, ಗ್ರಿಪ್ ಕೊಟ್ಟಿದ ತಕ್ಷಣ ಏನು ಮಾಡ್ತಾರೆ, ಬಾಯಿಗೆ ಹಾಕೊಂತಾರೆ. ಅವ್ರ ಕೈ ಸಿಕ್ತು ಅಂತಂದ್ರೆ, ಗ್ರಿಪ್ ಸಿಕ್ತು ಅಂತಂದ್ರೆ ಬಾಯಿಗೆ ಹಾಕೊಂತಾರೆ. ಫೋರ್ತ್ ಮಂತಲ್ಲಿ ಇದೇ ಇದೇ ಮಾಡೋದು ಕೆಲಸ. ಈಗ ಈ ಒಂದು ಫೋರ್ತ್ ಮಂತಿಂದ ನಾವು ಹುಷಾರಾಗಿ ನೋಡ್ಕೊಬೇಕಾಗುತ್ತೆ ಮಕ್ಕಳನ್ನ, ಯಾಕಂದ್ರೆ ಬಾರ್ಲು ಬಿದ್ದಿ ಬಿದ್ದಿರ್ತಾರೆ, ಸ್ವಲ್ಪ ಟ್ರೈ ಮಾಡ್ತಾರೆ, ಮೂ ಮುಂದಕ್ಕೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಮಕ್ಕಳು. ಹಾಗಾಗಿ ನಾವು ಸ್ವಲ್ಪ ಹುಷಾರಾಗಿರ್ಬೇಕು ತಾನೇಮಾ? ಹೌದು ತಾನೇ, ಹುಷಾರಾಗಿರ್ಬೇಕು ನಿನ್ನ ಹತ್ರ ನಾನು, ಕರೆಕ್ಟಾ? ನೋಡ್ತಾ ಇದ್ದಾಳೆ, ನಗ್ತಾ ಇದ್ದಾಳೆ ನನ್ನ ನೋಡಿ. ಏನಪ್ಪಾ, ಓ ಏನು ನೋಡಿ ಬಾಯಿಗೆ ಹಾಕೊಂತಿದ್ದಾಳೆ. ಮಕ್ಕಳು ಏನೇ ಕೊಟ್ಟರು ಬಾಯಿಗೆ ಹಾಕೊಳ್ಳೋದೇ ಕೆಲಸ, ಇನ್ನೇನು ಇರಲ್ಲ ಓಕೆ. ಬಟ್ ಎಲ್ಲ ಥಿಂಗ್ಸು ಕೊಡಬಾರ್ದು ನಾವು ಬಾಯಿಗೆ ಹಾಕೊಳ್ಳೋಕೆ, ಯಾಕಂದ್ರೆ ಏನಾದರೂ ಟೆಸ್ಟ್ ಆಗಿರುತ್ತೆ, ಸುಮ್ಮನೆ ಬಾಯಿಗೆ ಹಾಕೊಂಡ್ಬಿಡ್ತವೆ, ಆ ಥರ ಎಲ್ಲ ಕೊಡೋಕೆ ಹೋಗ್ಬಾರ್ದು. ಸೊ ಬಾಯಿಗೆ ಹಾಕೊಳ್ಳೋಂಥದ್ದೇ ಬೇಜಾನ್ ಬರ್ತೈತೆ, ಎಲ್ಲ ಟಾಯ್ಸ್ಗಳೆಲ್ಲ ಬಿಟ್ಟಿದಾರಲ್ವ, ಆ ಥರದನ್ನ ಬೇಕಾದ್ರೆ ನಾವು ಕೊಟ್ಟರೆ ಅವ್ರು ಸ್ವಲ್ಪ ಇಟ್ಕೊಂಡು ಆಟ ಆಡ್ಕೊತಾರೆ. ಮತ್ತು ಈ ಟೈಮಲ್ಲಿ ಮಕ್ಕಳು ನಗ್ತಾರೆ ನೋಡಿ, ಈ ಥರ ಫುಲ್ ಕಾಲೆಲ್ಲ ಫುಲ್ ಶೇಕ್ ಮಾಡಿಕೊಂಡು ಆಟ ಆಟಾಡೋದು, ಫುಲ್ ಪುಷ್ ಮಾಡ್ತಾರೆ, ಕಿರ್ಚೋದು <laughs> ನೋಡಿ ಈ ಥರ. ಈಗ ಪಾಪು ಮಲ್ಕೊಂಡ್ಲು, ಆಲ್ರೆಡಿ ಲೇಟ್ ಆಗೋಗಿದೆ ಮಧ್ಯಾಹ್ನದ ಊಟಕ್ಕೆ. ಬೆಳಗ್ಗೆ ಹೇಗೋ ಬಿರಿಯಾನಿ ಬಾರಿಸ್ಬಿಟ್ಟೆ, ಈಗ ಮಧ್ಯಾಹ್ನದ ಊಟಕ್ಕೆ ಲೇಟ್ ಆಗೋಗಿದೆ, ಆಲ್ಮೋಸ್ಟ್ ಒನ್ ತರ್ಟಿ ಆಗೋಗಿದೆ. ಮಟನ್ ತೊಗೊಂಡಿದ್ದೀನಿ, ಸೊ ಮಟನ್ ಮಾಡ್ಕೊಳ್ಳೋಣ ಅಂತ. ಸೊ ನನಗೆ ನನ್ನ ಕುಕಿಂಗ್ ನಾನೇ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಯಾವಾಗೂ ಅಷ್ಟೇ ಇಂಡಿಪೆಂಡೆಂಟ್ ಆಗಿರಬೇಕು. ಲೈಕ್ ಮನೇಲೂ ಅಷ್ಟೇ, ಎಲ್ಲರೂ ಕೆಲ್ಸಕ್ಕೆ ಹೋಗೋದಿರೋದ್ರಿಂದ ನಾನು ಆಲ್ಮೋಸ್ಟ್ ಪಪ್ಪ ಹೆಲ್ಪ್ ಮಾಡ್ತಾರೆ ನನಗೆಲ್ಲ. ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಪಪ್ಪ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ನಾನು ಕುಕಿಂಗ್ ಮಾಡ್ಕೊತೀನಿ. ಬಟ್ ನೋಡಿದವ್ರು ಅನ್ಕೊಂತಾರೆ ಏನು ಫುಲ್ ಬರೀ ವಿಡಿಯೋ ಮಾಡ್ಕೊಂಡಿರ್ತಾಳೆ, ಏನು ಕೆಲಸ ಇರಲ್ಲ ಅಂತ. ಬಟ್ ನೋ, ತಪ್ಪದು. ಬಿಸಿ ಸ್ಕೆಡ್ಯೂಲಲ್ಲೂ ಕೂಡ ನಾನು ಒಂದು ಬಾಣಂತಿ ಒಂದು ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಅಷ್ಟೇ. ಬಟ್ ಹಾಗಂತ ಫ್ರೀ ಇರ್ತೀನಿ ಅಂತಲ್ಲ. ಈಗ ಹೇಳ್ತಾರಲ್ವಾ, ನೀರು ಜಾಸ್ತಿ ಕುಡಿದ್ಬಿಟ್ರೆ ಎದೆ ಹಾಲು ನೀರಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಆ ಥರ ಎಲ್ಲ ಏನಾಗಲ್ಲ. ನಮ್ಮ ಎದೆ ಹಾಲಲ್ಲಿ ಸೆವೆಂಟಿ ಆರ್ ಏಯ್ಟಿ ಪರ್ಸೆಂಟ್ ಅಷ್ಟು ನೀರೇ ಇರೋದು, ಓಕೆನಾ? ಇನ್ನು ಏನಿದೆ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಾವು ಗಟ್ಟಿ ಹಾಲು ಬರುತ್ತೆ ಮಕ್ಕಳಿಗೆ. ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಷ್ಟು ಮಕ್ಕಳಿಗೆ ಬರೋದೇ ನೀರು ಹಾಲು. ಅದರಲ್ಲಿ ನಾವು ನೀರು ಕುಡಿದ್ರೂ ಬರುತ್ತೆ, ನೀರು ಕುಡದೆ ಹೋದ್ರೂ ಬರುತ್ತೆ. ಬಟ್ ನೀರು ಕುಡದೆ ಹೋದ್ರೆ ತುಂಬಾನೇ ಪ್ರಾಬ್ಲಮ್ಸ್ ಆಗುತ್ತೆ. ಅದನ್ನ ಫೇಸ್ ಮಾಡೋ ಬದಲು ನೀರು ಕುಡಿಯೋದು ಬೆಟರ್, ಓಕೆನಾ? ಆ್ಯಂಡ್ ನಿಮಗೆ ಗಟ್ಟಿ ಹಾಲು, ಎದೆ ಹಾಲು, ಗಟ್ಟಿ ಹಾಲು ಬೇಕು ಅಂತಂದ್ರೆ ನಾನ್ ವೆಜ್ಗಳನ್ನ ತಿನ್ನಬೇಕು. ಎದೆ ಹಾಲು ಚೆನ್ನಾಗಿ ಆಗಬೇಕು ಅಂದ್ರೆ ನಾನ್ ವೆಜ್ಗಳನ್ನ ತಿನ್ನಬೇಕು. ನೀವು ಎಷ್ಟು ನಾನ್ ವೆಜ್ಗಳನ್ನ ತಿಂತೀರೋ ಅಷ್ಟು ಗಟ್ಟಿ ಹಾಲು ಬರುತ್ತೆ, ಹಾಗೆ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಮಟನ್ನು, ಚಿಕನ್ನು ಈ ಥರ ಜಾಸ್ತಿ ತಿನ್ಬೇಕಾಗುತ್ತೆ. ಮತ್ತೆ ತ ಪಾಪದ ತಲೆ ಕೂಡ ಬೇಗ ನಿಲ್ಲುತ್ತೆ. ನೀವು ಮಟನ್ನು ಮತ್ತೆ ಚಿಕನ್ ಇದೆಲ್ಲ ಜಾಸ್ತಿ ತಿನ್ನೋದ್ರಿಂದ ಪಾಪಗೂ ಹೆಡ್ ಕೂಡ ಬೇಗನೆ ಕಂಟ್ರೋಲ್ ಬರುತ್ತೆ. ಇಲ್ಲಾಂದ್ರೆ ಬೇಬಿ ಹೆಡ್ ಕಂಟ್ರೋಲ್ ಅಷ್ಟು ಬೇಗ ಬರಲ್ಲ, ಓಕೆನಾ? ಸೊ ನಾವು ಆದಷ್ಟು ಮಟನ್ನ ತಿನ್ನೋದಕ್ಕೆ ಟ್ರೈ ಮಾಡಿ. ವಾರಕ್ಕೆ ಮೂರಿಂದ ನಾಲ್ಕು ಸತಿ ನೀವು ಮಟನ್ನ ತಗೊಂಡ್ರೆ ಸೊ ನಿಮಗೆ ಎದೆ ಹಾಲು ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಆರಾಮ ಬೇಬಿ ಕೂಡ ಹಾಲು ಕುಡಿದು ನಿದ್ದೆ ಮಾಡುತ್ತೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಪ್ರತಿಯೊಬ್ಬರ ಮನೇಲೂ ಅಮ್ಮನೇ ಬಾಣಂತನನ ಮಾಡಿದ್ರು, ಪ್ರತಿಯೊಬ್ಬರ ಮನೇಲೂ ಅಷ್ಟೇ. ಬಟ್ ನನಗೆ ನನ್ನ ಬಾಣಂತನ ಮಾಡ್ತಾ ಇರೋದು ನಮ್ಮ ಪಪ್ಪ. ಸೊ ನನಗೆ ತುಂಬಾ ಖುಷಿ ಆಗುತ್ತೆ, ಯಾಕಂದರೆ ಎಷ್ಟು ಜನಕ್ಕೆ ಆ ಥರ ಸಿಗುತ್ತೆ ಪುಣ್ಯ ಅಲ್ವಾ. ನಮ್ಮ ಪಪ್ಪ ಅವರು ಯಾವಾಗೂ ಅಷ್ಟೇ ಸಪೋರ್ಟಿಂಗ್ ಸಿಸ್ಟಮ್ ಅಂತಲೇ ಹೇಳ್ಬೋದು ನಮ್ಮ ಪಪ್ಪ ನನಗೆ. I am really thankful him. And ಯಾವಾಗೂ ಅಷ್ಟೇ ಇವೆಲ್ಲ ಪ್ರತಿಯೊಂದರಲ್ಲೂ ನನಗೆ ಹೆಲ್ಪ್ ಆಗಿ ನಿಂತ್ಕೊಂತಾರೆ ನಮ್ಮ ಪಪ್ಪ. ಸೊ ನನಗೆ ಜಾಸ್ತಿ ಟೈಮ್ ಕೊಡೋದು ನನಗೆ, ನನ್ನ ಪಪ್ಪಗೆ ಜಾಸ್ತಿ ಟೈಮ್ ಕೊಡೋದೇ ನಮ್ಮ ಪಪ್ಪ. ಸೊ ಒಂದು ಫುಲ್ ಡೇ ಎಲ್ಲ ನಮ್ಮ ಜೊತೆನೇ ಇರುತ್ತೆ ನಮ್ಮ ಪಪ್ಪ, ಎಲ್ಲೂ ಆಚೆ ಈಚೆ ಎಲ್ಲೂ ಅಲ್ಲಾಡಲ್ಲ.
ಲೈಕ್ ಅಮ್ಮ ವರ್ಕ್ ಮಾಡ್ಕೊಂಡು ಬರ್ತಾರೆ ಅಂತ ಅಂದ್ಬಿಟ್ಟು ಪಪ್ಪ ನನ್ನ ಜೊತೆ ಇರುತ್ತೆ. ಬಾಣಂತನ ಮಾಡಬೇಕು ಅಂತಲೇ ಪಪ್ಪ ನನ್ನ ಜೊತೆ ಇರೋದು. ಸೊ ನೋಡಿ, ಅವ್ರು ಹೆಲ್ಪ್ ಮಾಡ್ತಿದ್ದೆ. ಪಪ್ಪ ನನಗೆ ಕಾಯಿ ತುರ್ಕೊಡ್ತಾ ಇದ್ದಾರೆ, ನಾನು ಮಟನ್ ಸಾಂಬಾರು ಮಾಡ್ಕೊಬೇಕು ಅಂತ ಹೇಳಿ. ಈಗ ಪಪ್ಪನ ಹೋಗಿ ಮಲಗಿಸ್ಬಿಟ್ಟು ಬಂತು ಪಪ್ಪನೇ. ಸೊ ನಂಗೆ ಪಪ್ಪ ಇರೋದ್ರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಎಷ್ಟು ಜನಕ್ಕೆ ಆ ಥರ ಭಾಗ್ಯ ಸಿಗುತ್ತೆ ಏನೋ ಗೊತ್ತಿಲ್ಲ, ನನಗೆ ನಮ್ಮ ಪಪ್ಪ ಸಿಕ್ಕಿರೋದಂತೂ I am very lucky. So ಎಲ್ಲ ಅಷ್ಟೇ, ಅಪ್ಪ ಅಮ್ಮ ಇದ್ದಾಗೆ ಅವ್ರ ವ್ಯಾಲ್ಯೂನ ತಿಳ್ಕೊಂಡು ಅವ್ರ ನಾವು ಚೆನ್ನಾಗಿರ್ಬೇಕು. ಅದನ್ನ ಬಿಟ್ಟು ಅವ್ರು ಇದ್ದಾಗ ನಾವು ಕಡೆಗಣಿಸ್ಬಿಟ್ಟು ಅವ್ರು ಇಲ್ದಿದ್ದಾಗ ನಾವು ಫೋಟೋ ಹಾಕೊಂಡು ನಿಂತ್ಕೊಳ್ಳೋದಾಗ್ಲಿ, ಅವ್ರ ಹತ್ರ ಹೋಗಿ ಸತ್ತಿರೋ ಹತ್ರ ಹೋಗಿ ನಿಂತ್ಕೊಳ್ಳೋದಾಗ್ಲಿ ಮಾಡಿದ್ರೆ ಏನೂ ಸಿಕ್ಕಲ್ಲ. ಅವ್ರು ಇರೋವರೆಗೂ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಓಕೆನಾ? ನೋಡಿ, ಪಪ್ಪ ಆಲ್ರೆಡಿ ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ಮತ್ತೆ ಡಾರ್ಕ್ ಸರ್ಕಲ್ಗೆ ಏನಾದರೂ ಹೋಮ್ ರೆಮಿಡಿನ ಹೇಳಿ ಅಂತ ಕೇಳಿದ್ದೀರಾ, ಖಂಡಿತ ಹೇಳ್ತೀನಿ. ನೋಡಿ, ನನಗೂ ಕೂಡ ಡಾರ್ಕ್ ಸರ್ಕಲ್ ಆಗಿದೆ. ಯಾಕಂದ್ರೆ ನಿದ್ದೆ ಇಲ್ಲ ನನಗೆ, ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ. ಯಾಕಂದ್ರೆ ಫೀಡ್ ಮಾಡ್ತಾ ಇರಬೇಕು, ಟು ಟು ತ್ರೀ ಅವರ್ಸ್ ಇತ್ತು ಬೇಬಿಗೆ ಫೀಡ್ ಮಾಡೋದ್ರಿಂದ ನನಗೆ ನಿದ್ದೆ ಇರಲ್ಲ. ಹಾಗಾಗಿ ನನಗೂ ಡಾರ್ಕ್ ಸರ್ಕಲ್ ಆಗಿದೆ. ಫಸ್ಟ್ ಇರಲಿಲ್ಲ ನನಗೆ, ಇವಾಗ ಆಗಿದೆ. ಓಕೆ, ನಾನು ಹೋಮ್ ರೆಮಿಡಿನ ನಾನು ಟ್ರೈ ಮಾಡಿ ಅದಾದ್ಮೇಲೆ ರಿಸಲ್ಟ್ ಬಂದಮೇಲೆ ಖಂಡಿತವಾಗ್ಲೂ ನಿಮಗೆ ಶೇರ್ ಮಾಡ್ತೀನಿ. ಓಕೆ, ಮೊದಲನೇದಾಗಿ ಸಿರಿಧಾನ್ಯಗಳನ್ನ ಬಾಣಂತಿಯರು ತಿನ್ಬೋದು ಅಂತ ಕೇಳಿದ್ದೀರಾ, ಖಂಡಿತವಾಗ್ಲೂ ತಿನ್ಬೋದು. ಸಿರಿಧಾನ್ಯಗಳನ್ನ ತಿನ್ನೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ, ಅದರಿಂದ ಏನೂ ತೊಂದರೆ ಇಲ್ಲ, ನೀವು ಆರಾಮ್ಸೆ ಅದನ್ನ ಕನ್ಸ್ಯೂಮ್ ಮಾಡ್ಬೋದು. ನಮ್ಮ ಪಾಪು ಆದ್ಮೇಲೆ ಪ್ರತಿಯೊಬ್ಬರಿಗೂ ಸಿರಿಧಾನ್ಯಗಳನ್ನ ಕೊಡ್ತಾರೆ, ಮನೇಲಿ ದೊಡ್ಡವರೆಲ್ಲ ಅದನ್ನ ಸಹ ಕೊಡ್ತಾರೆ. ಆ ಏನಕ್ಕೆ ಕೊಡ್ತಾರೆ ಅಂತಂದ್ರೆ ನಮ್ಮ ಬಾಡಿಯಲ್ಲಿ ಇರುವಂತ ಶಕ್ತಿನ ಕಳ್ಕೊಂಡಿರ್ತೀವಿ ನಾವು, ಹಾಗೆ ರಕ್ತಹೀನತೆ ಆಗಿರುತ್ತೆ. ಯಾಕಂತಂದ್ರೆ ಪಾಪು ಆದ್ಮೇಲೆ ಪಾಪು ಜೊತೆ ನಮ್ಮ ಬ್ಲಡ್ ಎಲ್ಲ ಆಚೆ ಬಂದ್ಬಿಟ್ಟಿರುತ್ತಲ್ಲ, ಸೊ ನಮ್ಮ ಬಾಡಿಲಿ ಏನೋ ಬ್ಲಡ್ ಇರಲ್ಲ. ಸೊ ಹಾಗಾಗಿ ನಮ್ಮ ಬಾಡಿಗೆ ಬ್ಲಡ್ ಅವಶ್ಯಕತೆ ತುಂಬಾನೇ ಇರುತ್ತೆ. ರಕ್ತಹೀನತೆ, ಅನಿಮಿಯಾ ಅಂತ ಹೇಳ್ತಾರೆ ಇದನ್ನ. ಅನಿಮಿಯಾ ಆಗ್ಬಾರ್ದು. ಅಂಡ್ ನಮ್ಮ ಬಾಡಿಗೆ ಕ್ಯಾಲ್ಸಿಯಂ ಸಿಗುತ್ತೆ, ಐರನ್ ಸಿಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ವೈಟಮಿನ್ ಬಿ ಇದೆ ಇದರಲ್ಲಿ. ವೈಟಮಿನ್ ಬಿ ಇರೋದ್ರಿಂದ ನಮ್ಮ ಹೆಲ್ತ್ಗೆ ಏನೇನ್ ಬೇಕೋ ನಮ್ಮ ಬಾಡಿಗೆ ಅದೆಲ್ಲ ಪೌಷ್ಟಿಕಾಂಶ ಇರೋದ್ರಿಂದ ನಮಗೆ ಸಿರಿಧಾನ್ಯಗಳನ್ನ ಕೊಡ್ತಾರೆ. ಈ ಸಿರಿಧಾನ್ಯಗಳನ್ನ ನಾರ್ಮಲ್ ಆಗಿ ಅನ್ನ ತರನು ಬೇಯಿಸ್ಕೊಂಡು ತಿನ್ಬೋದು, ಆ ಇಲ್ಲ ಅಂತಂದ್ರೆ ದೋಸೆ ರೂಪದಲ್ಲಿ, ಇಡ್ಲಿ ರೂಪದಲ್ಲಿ, ಆರ್ ರೊಟ್ಟಿ, ಚಪಾತಿ, ಮತ್ತೆ ಕಿಚಡಿ, ಉಪ್ಪಿಟ್ಟು, ಈ ತರ ಯಾವ ರೀತಿಲಿ ಬೇಕಾದ್ರೂ ನೀವು ಇದುಗಳನ್ನ ಆರಾಮಾಗಿ ತಗೊಳ್ಬೋದು. ಸಿರಿಧಾನ್ಯಗಳು ಅಂತಂದ್ರೆ ರಾಗಿ, ಜೋಳ, ಆಮೇಲೆ ನವಣೆ, ಊದಲು, ಅದಾದ್ಮೇಲೆ ಸಜ್ಜಿಗೆ, ಹಾರಕ, ಸಾಮೆ, ಕೊರಲೆ, ಆಮೇಲೆ ಬರಗು, ಸಮಥಿಂಗ್ ಏನೇನೋ ಇದೆ. ಆ ಸಿರಿಧಾನ್ಯಗಳು ಅಂತಂದ್ರೆ ನಿಮ್ಗೆ ಅದು ಟೋಟಲ್ ಆಗಿ ಒಂದು ಇದ್ರೆ ಪ್ಯಾಕೆಟ್ ಅಲ್ಲೇ ಕೊಡ್ತಾರೆ ಸಿರಿಧಾನ್ಯಗಳು ಅಂತ. ಇದೆಲ್ಲಾನು ನಾವು ಬಾಡಿಗೆ ತಗೋಬೇಕು, ಯಾಕಂದ್ರೆ ಇದೆಲ್ಲ ಹೈ ಪ್ರೋಟೀನ್ ಇದೆ, ನಮ್ಮ ಬಾಣಂತಿಯರಿಗೆ ತುಂಬಾನೇ ಅವಶ್ಯಕತೆ ನಮ್ಮ ಬಾಡಿಗೆ. ಹಾಗಾಗಿ ನೀವು ಸಿರಿಧಾನ್ಯಗಳನ್ನ ಧಾರಾಳವಾಗಿ ತಗೋಬಹುದು ಆರಾಮ್ಸೆ, ಏನೂ ತೊಂದರೆ ಇಲ್ದಂಗೆ. ಸೊ ನೀವು ಯಾವ ರೂಪದಲ್ಲಿ ಬೇಕಾದ್ರೂ ಅದನ್ನ ಕನ್ಸ್ಯೂಮ್ ಮಾಡಿ. ಬಿಸಿ ಬಿಸಿ ಮಟನ್ ಸಾಂಬಾರ್ ರೆಡಿ. ನಲ್ಲಿ ಮೂಳೆ ಇದು ನನ್ನ ಹಸ್ಬೆಂಡ್ಗೆ ತುಂಬಾ ಫೇವ್ರೆಟು, ಬಟ್ ನಾನು ತಿಂತಾ ಇದ್ದೀನಿ. ತಿನ್ನೋದ್ರಲ್ಲಿ ಏನೋ ಒಂಥರ ಮಜಾ ಅಲ್ಲ.
ಓಕೆ, ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, bye.